ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಸ್ಟಾಕ್, ಅದರಲ್ಲೂ ಎಸ್ಪೆಷಲಿ ರಿಟೇಲ್ ಇನ್ವೆಸ್ಟರ್ಗಳ ಫೇವರೇಟ್ ಸ್ಟಾಕ್ ಆಗಿರುವಂತಹ ಒಂದು ಸ್ಟಾಕ್ನ ಬಗ್ಗೆ ಬಿಗ್ ಬ್ರೇಕಿಂಗ್ ನ್ಯೂಸ್ ಒಂದು ಬಂದಿದೆ. ಅದ್ರ ಬಗ್ಗೆ ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಆ ಸ್ಟಾಕ್ ಯಾವುದು ಅಂತ ನಿಮಗೆ ಈಗಾಗಲೇ ಗೊತ್ತಾಗಿರ್ಬೋದು. ಸೊ ನೋಡೋಣ, ತಿಳ್ಕೊಳ್ಳೋಣ ಏನು ನ್ಯೂಸ್ ಅಂತ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಸ್ಟಾಕ್ ಅನ್ನ ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ತಗೊಳ್ಳಿ, ಕಂಪನಿ ಯಾವುದು ಅಂತ ನೋಡೋದಾದ್ರೆ ಸುಜ್ಲಾನ್ ಎನರ್ಜಿ ಲಿಮಿಟೆಡ್. ಇವತ್ತು 0.47% ಡೌನ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ನೋಡಬಹುದು, ಡೌನ್ ಅಲ್ಲಿ ಟ್ರೇಡ್ ಆಗ್ತಾ ಇತ್ತು. ಒಂದು ನ್ಯೂಸ್ ಬಂತು, ಇಮಿಡಿಯೇಟ್ಲಿ ಸ್ಟಾಕ್ ಅಲ್ಲಿ ಸ್ಪೈಕ್ ಕಂಡು ಬಂತು. ಆಲ್ಮೋಸ್ಟ್ 5% ಅಥವಾ ಅಬೌವ್ 5% ರ್ಯಾಲಿ ಕಂಡು ಬಂತು. ಸೊ ನಂತರ ಸ್ವಲ್ಪ ಡೌನ್ ಅಲ್ಲೂ ಕೂಡ ಪರ್ಫಾರ್ಮೆನ್ಸ್ ಕಂಡು ಬಂತು. ಸೊ ಕಂಪನಿಗೆ ಸಂಬಂಧಪಟ್ಟಂತೆ ಖಂಡಿತ ಬಿಗ್ ಬ್ರೇಕಿಂಗ್ ನ್ಯೂಸ್ ಒಂದು ಬಂದಿದೆ. ಆ ನ್ಯೂಸ್ ಏನು ಅಂತ ನಾವು ನೋಡೋದಾದ್ರೆ ನೋಡಬಹುದು, ಟೈಮಿಂಗ್ ಅನ್ನ 10:39ಕ್ಕೆ ಈ ನ್ಯೂಸ್ ಬಂತು ಇವತ್ತು. ಡ್ಯೂರಿಂಗ್ the market ಬಂದಂತ ಅಪ್ಡೇಟ್ ಇದು. ಹಾಗಾಗಿನೇ ಈ ರಿಯಾಕ್ಷನ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದ್ದು. ನ್ಯೂಸ್ ಏನು ಅಂತ ನಾವು ನೋಡೋದಾದ್ರೆ ನೋಡಬಹುದು, Suzlon announces India's largest wind energy order of 1166 megawatt from NTPC Green Energy Limited, the renewables arm of NTPC. So company ಈ ಅನೌನ್ಸ್ಮೆಂಟ್ ಅನ್ನ ಮಾಡ್ತು ಇವತ್ತು. ಸೊ ಅದೇನಂತಂದ್ರೆ ಭಾರತದ ಲಾರ್ಜೆಸ್ಟ್ ವಿಂಡ್ ಎನರ್ಜಿ ಆರ್ಡರ್, ದೊಡ್ಡ ಆರ್ಡರ್ ಅಂತ ಕಂಪನಿ ಮೆನ್ಷನ್ ಮಾಡಿದೆ. 1166 ಮೆಗಾವ್ಯಾಟ್ ಕೆಪಾಸಿಟಿ ಆರ್ಡರ್ ಇದು ಸಿಕ್ಕಿರೋದು NTPC green energy limited ಇಂದ, NTPಸಿಯ ರಿನ್ಯೂವಬಲ್ ಎನರ್ಜಿ ಆರ್ಮ್. ಸುಮಾರು ಜನ ಈಗಾಗಲೇ ಈ NTPC renewable arm ಬಗ್ಗೆ ಕೇಳಿರ್ಬೋದು. ಬಹುಶಃ ಮುಂದಿನ ದಿನಗಳಲ್ಲಿ IPO ಕೂಡ ನೋಡ್ಲಿಕ್ಕೆ ಸಿಗ್ಬೋದು, ಸರ್ಕಾರಿ ಕಂಪನಿ. ಈ ಕಂಪನಿಯಿಂದ ಸುಜ್ಲೋನ್ ಎನರ್ಜಿಗೆ 1166 ಮೆಗಾವ್ಯಾಟ್ ಆರ್ಡರ್ ಸಿಕ್ಕಿದೆ. ಇದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ನಾವು ತಿಳ್ಕೊಳ್ಳೋದಾದ್ರೆ ಇಲ್ಲಿ ಕಂಪನಿ ಡೀಟೇಲ್ ಆಗಿ ಮೆನ್ಷನ್ ಮಾಡಿದೆ. ಗೆಳೆಯರೆ ನೋಡಬಹುದು, India's largest wind energy order ಅಂದ್ರೆ ನಂಬರ್ ಆಫ್ ಮೆಗಾವ್ಯಾಟ್ಸ್ ಮೂಲಕ ಕಂಪೇರ್ ಮಾಡಿದ್ರೆ ಇದು ಲಾರ್ಜೆಸ್ಟ್ ವಿಂಡ್ ಎನರ್ಜಿ ಆರ್ಡರ್ ಆಗಿದೆ. ಹಾಗೆ ನೋಡಬಹುದು, to install 370 S144 WTGs with rated capacity of 3.15 megawatt each. ಅಂದ್ರೆ 370 ವಿಂಡ್ ಟರ್ಬೈನ್ಸ್ ಇನ್ಸ್ಟಾಲ್ ಮಾಡುವಂತ ಆರ್ಡರ್ ಇದು. ಹಾಗೆ ನೋಡಬಹುದು, the project to be executed across 3 sites in Gujarat. Gujarat ಅಲ್ಲಿ 3 ವೇರಿಯಸ್ ಸೈಟ್ಸ್ ಅಲ್ಲಿ ಈ ಇನ್ಸ್ಟಾಲೇಷನ್ ನೋಡ್ಲಿಕ್ಕೆ ಸಿಗುತ್ತೆ. ನಂತರ electricity generated will power 3 million households. 30 lakh ಮನೆಗಳಿಗೆ ಎಲೆಕ್ಟ್ರಿಸಿಟಿ ಸಪ್ಲೈ ಮಾಡಬಹುದು, ಅಷ್ಟು ಕೆಪಾಸಿಟಿ ಇಲ್ಲಿ ಜನರೇಟ್ ಆಗುತ್ತೆ. ಸೊ ಅದ್ರ ಬಗ್ಗೆ ಕಂಪನಿ ಸ್ವತಃ ಡೀಟೇಲ್ಸ್ ಅನ್ನ ಪ್ರೊವೈಡ್ ಮಾಡಿದೆ, ನೋಡಬಹುದು. ಸೊ ನಿಮಗೆ ಗೊತ್ತಿದೆ, Suzlon energy wind turbines manufacturing ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಅದರಲ್ಲೂ ವಿಶ್ವದ ಟಾಪ್ 10 ಕಂಪನೀಸ್ ಅಲ್ಲಿ ಬರುತ್ತೆ ಇದು. ನೋಡ್ಲಿಕ್ಕೆ ಒಂದು ಪೆನ್ನಿ ಸ್ಟಾಕ್ ಆಗಿರ್ಬೋದು, ಆದರೆ ವಿಶ್ವದ ಟಾಪ್ 10 ಕಂಪನೀಸ್ ಅಲ್ಲಿ ಇದು ಕೂಡ ಒಂದು ವಿಂಡ್ ಟರ್ಬೈನ್ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ. ಸೊ ಇದಾಗಿತ್ತು ಕಂಪನಿಗೆ ಸಂಬಂಧಪಟ್ಟಂತ ನ್ಯೂಸ್. ತುಂಬಾ ಜನ ಏನ್ ಮಾಡ್ತಾರೆ, ನ್ಯೂಸ್ ನೋಡ್ತಾರೆ, ಹೋಗಿ ಸ್ಟಾಕ್ ಅನ್ನ ಬೈ ಮಾಡ್ತಾರೆ.
ಇದು ನ್ಯೂಸ್ ಬೇಸ್ಡ್ ಇನ್ವೆಸ್ಟ್ಮೆಂಟ್ ಆಯ್ತು. ಸೊ ಇಲ್ಲಿ ನಿಮ್ಗೆ ರಿಟರ್ನ್ಸ್ ಜನರೇಟ್ ಆಗುವಂತ ಚಾನ್ಸಸ್ ತುಂಬಾ ಕಡಿಮೆ. ಯಾಕೆಂತಂದ್ರೆ ನ್ಯೂಸ್ ನ ಮೇಲೆ ಸ್ಟಾಕ್ ಗಳು ಲಾಂಗ್ ಟರ್ಮ್ ಪರ್ಫಾರ್ಮೆನ್ಸ್ ಅನ್ನ ಕೊಡೋದಿಲ್ಲ. ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ನ ಮೇಲೆ ಕಂಪನಿಗಳು ಲಾಂಗ್ ಟರ್ಮ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡೋದು. ಸೊ ಲಾಂಗ್ ಟರ್ಮ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡಬೇಕು ಅಂತಂದ್ರೆ ಕಂಪನಿಯ ಫಂಡಮೆಂಟಲ್ಸ್ ಚೆನ್ನಾಗಿರ್ಬೇಕು. ಫಂಡಮೆಂಟಲ್ಸ್ ಯಾವಾಗ ಚೆನ್ನಾಗಿರುತ್ತೆ ಅಂದ್ರೆ ಕಂಪನಿ ಬಿಸ್ನೆಸ್ ಅನ್ನ ಚೆನ್ನಾಗಿ ಮಾಡ್ತಾ ಇದ್ದು, ಒಳ್ಳೆ ಲಾಭವನ್ನ ಗಳಿಸ್ತಾ ಇದ್ದು, ಬಿಸ್ನೆಸ್ ಅನ್ನ ಎಕ್ಸ್ಪ್ಯಾಂಡ್ ಮಾಡ್ತಾ ಇದ್ದಾಗ ಕಂಪನಿಯ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿರುತ್ತೆ. ಹಾಗೆ SUZLON ENERGY ಇತ್ತೀಚೆಗೆ ಖಂಡಿತ ಟರ್ನ್ ಅರೌಂಡ್ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದೆ. ಟರ್ನ್ ಅರೌಂಡ್ ಅಂತಂದ್ರೆ ಒಂದು ಕಾಲದಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟು, ಆ ನಂತರ ಕಂಪನಿಯ ಬಿಸ್ನೆಸ್ ವರ್ಸ್ಟ್ ಪರ್ಫಾರ್ಮೆನ್ಸ್ ಕೊಟ್ಟು, ಸ್ಟಾಕ್ ಪ್ರೈಸ್ ಕ್ರಾಶ್ ಆಗಿ ಆನಂತರ ಕಮ್ ಬ್ಯಾಕ್ ಮಾಡ್ತಲ್ಲ ಕಂಪನಿ, ಅದನ್ನ ಟರ್ನ್ ಅರೌಂಡ್ ಅಂತಾರೆ. ಸೊ ಯಾಕೆ ನಾನು ಇದನ್ನ ಟರ್ನ್ ಅರೌಂಡ್ ಪರ್ಫಾರ್ಮೆನ್ಸ್ ಕೊಡ್ತಾ ಇದೆ ಅಂತ ಹೇಳ್ತೀನಿ ಅಂತಂದ್ರೆ, ಕಂಪನಿಯ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಈಗಲೂ ಕೂಡ 40% ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗುತ್ತೆ. ನೋಡಬಹುದು, ಒನ್ಸ್ ಅಪಾನ್ ಎ ಟೈಮ್ ಈ ಸ್ಟಾಕ್ ನಿಯರ್ಲಿ ₹400 ರೇಂಜ್ ಅಲ್ಲಿ ಇದ್ದಂತ ಸ್ಟಾಕ್ ಇವತ್ತು ₹70 ಟ್ರೇಡ್ ಆಗ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಖಂಡಿತ ಕಮ್ ಬ್ಯಾಕ್ ಮಾಡಿದೆ. ನೀವು ಇಲ್ಲಿ ನೋಡಬಹುದು, ಈ ಲೆವೆಲ್ ಅಲ್ಲಿ ಇದ್ದಂತ ಸ್ಟಾಕ್ ಈ ಲೆವೆಲ್ ಬಂದಿದೆ. ₹1, ₹2 ರೇಂಜ್ ಅಲ್ಲಿ ಇದ್ದಂತ ಸ್ಟಾಕ್ ಇವತ್ತು ₹74ಗೆ ಬಂದಿದೆ. ಹಾಗೆ ಇಲ್ಲಿಂದ ಇಲ್ಲಿಗೆ ಬರ್ಲಿಕ್ಕೆ ಕಾರಣ ಏನು ಅಂತ ಕೂಡ ಈ ಹಿಂದೆ ನಾನು ಡೀಟೇಲ್ ಆಗಿ ಕವರ್ ಮಾಡಿದ್ದೀನಿ ವಿಡಿಯೋನ SUZLON ENERGY ಮೇಲೆನ. ಇನ್ ಕೇಸ್ ನೀವು ಆ ವಿಡಿಯೋ ನೋಡಿದಿರಿ ಅಂತಂದ್ರೆ ಕಂಪನಿಯ ಪರ್ಫಾರ್ಮೆನ್ಸ್ ಯಾಕೆ ಹೀಗೆ ಹಾಳಾಗಿತ್ತು, ಆನಂತರ ಯಾಕೆ ಇತ್ತೀಚಿನ ದಿನಗಳಲ್ಲಿ ಕಮ್ ಬ್ಯಾಕ್ ಕಂಡು ಬರ್ತಾ ಇದೆ, ಎರಡು ವಿಚಾರ ಕೂಡ ಗೊತ್ತಿರುತ್ತೆ. ಸೊ ಯೂಶುವಲಿ ಈ ಸಮಯದಲ್ಲಿ 2005, 6, 7, 8ರ ಸಮಯದಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಕಾರಣ ಕಂಪನಿ ತುಂಬಾ ಚೆನ್ನಾಗಿ ಗ್ರೋ ಆಗ್ತಾ ಇತ್ತು. ಈಗ ಸ್ವಲ್ಪ ಬ್ರೀಫ್ ಆಗಿ ನಾನು ಹಿಸ್ಟ್ರಿಗೆ ಹೋಗಿ ಹೇಳೋದಾದ್ರೆ, ಚೆನ್ನಾಗಿ ಗ್ರೋ ಆಗ್ತಿದ್ದಂತ ಸಮಯವನ್ನ ನೋಡಿದ ಮ್ಯಾನೇಜ್ಮೆಂಟ್ ಆ ಅವಕಾಶವನ್ನ ಬಳಸ್ಕೊಳ್ಳಿಕ್ಕೆ ಕಂಪನಿ ಭರ್ಜರಿ ಎಕ್ಸ್ಪಾನ್ಷನ್ ಪ್ಲಾನ್ ಮಾಡ್ತು. ಎಕ್ಸ್ಪ್ಯಾನ್ಷನ್ ನ ಯಾವ ರೀತಿ ಮಾಡ್ತು ಅಂತಂದ್ರೆ ಲೋನ್ ಅನ್ನ ತಗೊಂಡು ಎಕ್ಸ್ಪಾನ್ಷನ್ ಮಾಡ್ತು. ಬಟ್ ಏನ್ ಮಾಡ್ತೀರಿ, ಕಂಪನಿಯ ಅದೃಷ್ಟ ಸರಿಯಿರ್ಲಿಲ್ಲ. 2007-8 ಗ್ಲೋಬಲ್ ಫೈನಾನ್ಷಿಯಲ್ ಕ್ರೈಸಿಸ್ ಬಂತು. ಗ್ಲೋಬಲ್ ಫೈನಾನ್ಷಿಯಲ್ ಕ್ರೈಸಿಸ್ ಎಲ್ಲ ಬಿಸ್ನೆಸ್ ಗಳ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡ್ತು. ಎಲ್ಲ ಬಿಸ್ನೆಸ್ ಗಳ ಮೇಲೆ ಇಂಪ್ಯಾಕ್ಟ್ ಆಯ್ತು, ಈ ಕಂಪನಿಯ ಮೇಲೂ ಕೂಡ ಇಂಪ್ಯಾಕ್ಟ್ ಆಯ್ತು. ಜೊತೆಗೆ ಗ್ರೋತ್ ಸ್ಟಾಪ್ ಆಯ್ತು. ಸೊ ಗ್ರೋತ್ ಸ್ಟಾಪ್ ಆಯ್ತು. ಕಂಪನಿ ಸಾಕಷ್ಟು ಸಾಲವನ್ನ ಮಾಡಿ ಬಿಸ್ನೆಸ್ ಅನ್ನ ಎಕ್ಸ್ಪಾನ್ಷನ್ ಮಾಡಿತ್ತು, ಸಾಲವನ್ನ ತೀರಿಸಬೇಕಿತ್ತು, ಬಡ್ಡಿ ಬೆಳೀತಾ ಇತ್ತು. ಇದೆಲ್ಲ ಕಾರಣಗಳಿಗೆ ಸ್ಟಾಕ್ ಪ್ರೈಸ್ ಕ್ರಾಶ್ ಆಗ್ತಾ ಬಂತು. ನೋಡ್ಬೋದು, ಮೋರ್ ದನ್ 90% ಅಂದ್ರೆ ನಿಯರ್ಲಿ 98% ಸ್ಟಾಕ್ ಕ್ರಾಶ್ ಆಗಿದೆ. ಸೊ ನೋಡ್ಬೋದು, ಎಕ್ಸಾಕ್ಟ್ಲಿ 99.38%, ಏನು ಉಳದೇ ಇಲ್ಲ, ಆ ರೀತಿ ಕ್ರಾಶ್ ಆಗಿದೆ ಸ್ಟಾಕ್. ಸೊ ಇದಕ್ಕೆ ಕಾರಣ ಗ್ಲೋಬಲ್ ಫೈನಾನ್ಷಿಯಲ್ ಕ್ರೈಸಿಸ್. 2008ರ ಲೇಮನ್ ಬ್ರದರ್ಸ್ ಬ್ಯಾಂಕ್ ನ ಕ್ರಾಶ್ ಏನಿತ್ತು ಅದು ಓವರ್ ಆಲ್ ಗ್ಲೋಬಲ್ ಮಾರ್ಕೆಟ್ ನ ಮೇಲೆ ಇಂಪ್ಯಾಕ್ಟ್ ಅನ್ನು ಮಾಡಿತ್ತು. ಅದಕ್ಕೆ ನಮ್ಮ ಕಣ್ಮುಂದೆ ಇರುವಂತ ಬೆಸ್ಟ್ ಉದಾಹರಣೆ ಅಂತಂದ್ರೆ SUZLON ENERGY. So company bad time ಅಲ್ಲಿ ಎಕ್ಸ್ಪಾನ್ಷನ್ ಮಾಡಿತ್ತು. ಬಟ್ ಅವ್ರಿಗೂ ಗೊತ್ತಿರ್ಲಿಲ್ಲ, ಯಾಕಂದ್ರೆ ಲೇಮನ್ ಬ್ರದರ್ಸ್ ಬ್ಯಾಂಕ್ ಕೊಲಾಪ್ಸ್ ಆಗಿದ್ದು ಇದಕ್ಕಿದ್ದಾಗೆ ಯಾರಿಗೂ ಏನ್ ಗೊತ್ತಿರ್ಲಿಲ್ಲ, ಹಾಗಾಗಿ ಅನ್ಎಕ್ಸ್ಪೆಕ್ಟೆಡ್. ಬಟ್ ಇತ್ತೀಚಿನ ದಿನಗಳಲ್ಲಿ ಕಂಪನಿಯ ಬಿಸ್ನೆಸ್ ಅಲ್ಲಿ ಕಮ್ ಬ್ಯಾಕ್ ಕಂಡು ಬರ್ತಾ ಇದೆ. ಯಾಕೆಂತಂದ್ರೆ ಗ್ರೀನ್ ಎನರ್ಜಿ ಅಥವಾ ವಿಂಡ್ ಎನರ್ಜಿ ತುಂಬಾನೇ ಇಂಪಾರ್ಟೆನ್ಸ್ ಅನ್ನ ಪಡ್ಕೊಳ್ತಿದೆ. ಸೊ ನಮ್ಮ ದೇಶದ ಸರ್ಕಾರ ಕೂಡ ಆ ನಿಟ್ಟಿನಲ್ಲಿ ತುಂಬಾನೇ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದೆ. ಸೊ ಅದೆಲ್ಲವೂ ಕೂಡ ಈ ಕಂಪನಿಯ ಮೇಲೆ ಖಂಡಿತ ಪಾಸಿಟಿವ್ ಡೆವಲಪ್ಮೆಂಟ್ ಗೆ ಕಾರಣ ಆಗ್ತದೆ. ಇನ್ ಕೇಸ್ ನಾವು 1 ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, 200% ಅಥವಾ ಅಬೌಟ್ 200% ಪಾಸಿಟಿವ್ ಇದೆ.
5 ಇಯರ್ಸ್ ಅಲ್ಲಿ ನೋಡಬಹುದು, 2473% ಇದೆ. 2020ಯಲ್ಲಿ 2 ರೂಪಾಯಿ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದ್ದಂತ ಸ್ಟಾಕ್ ಇವತ್ತು 74 ರೂಪಾಯಿ ರೇಂಜ್ಗೆ ಬಂದಿದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನಾವೀಗಾಗಲೇ ನೋಡಿದ್ವಿ. ಹಾಗೆ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗ್ತಿರೋದಕ್ಕೆ ಬೆಸ್ಟ್ ಉದಾಹರಣೆ ಅಂತಂದ್ರೆ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅಲ್ಲಿ ರಿಸರ್ವ್ಸ್ ನೋಡಬಹುದು. ಹಿಂದೆ 1035 ಕೋಟಿ, ಹಾಗೆ 5981 ಕೋಟಿ ಮೈನಸ್ ಅಲ್ಲಿ ಇತ್ತು. ನೋಡಬಹುದು ಇಲ್ಲಿ 11,370 ಕೋಟಿ ಮೈನಸ್, ನಂತರ 5700, 5900, 1035, ಇದು ಮೈನಸ್. ಆದ್ರೆ ಈಗ ನೋಡಬಹುದು 885 ಕೋಟಿ ಪ್ಲಸ್ ಆಗಿದೆ. ಹಾಗೆ ಸಾಲ ಕೂಡ ನೋಡಬಹುದು, 4292 ಕೋಟಿಯಿಂದ ಡೌನ್ ಆಗಿ ಡೌನ್ ಆಗಿ ಈಗ 636 ಕೋಟಿಗೆ ಬಂದಿದೆ. ಕಂಪನಿ ಸಾಲವನ್ನು ಕೂಡ ತೀರಿಸ್ತಾ ಇದೆ. ನಂತರ ಶಾರ್ಟ್ ಟರ್ಮ್ ಅಲ್ಲಿ ಯಾವುದೇ ರೀತಿಯ ಸಾಲ ಇಲ್ಲ. ಕ್ಯಾಶ್ ಅಂಡ್ ಕ್ಯಾಶ್ ಇಕ್ವಿಲೆಂಟ್ಸ್ ನೋಡಬಹುದು, 263 ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಲಿ. ಸೊ ಬ್ಯಾಲೆನ್ಸ್ ಶೀಟ್ ಅಲ್ಲಿ ತುಂಬಾ ಒಳ್ಳೆ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ, ಪಾಸಿಟಿವ್ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ. ಸೊ ಅದನ್ನ ನಾವು ಕ್ಲಿಯರ್ ಆಗಿ ಇಲ್ಲಿ ನೋಡಬಹುದು. ಸೊ ನಂತರ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, ಸೊ ಕಂಪನಿ ಬಿಸ್ನೆಸ್ ಏನ್ ಮಾಡುತ್ತೆ ಅನ್ನೋದನ್ನ ನೀವು ಇಲ್ಲಿ ನೋಡಬಹುದು. One of the leading global renewable energy solution providers, it's a vertically integrated WTG manufacturer, ಅಂದ್ರೆ wind turbine generator. It also undertakes installation and O&M of all WTG sales operations, include design, development, manufacturing of all major components, including rotor blades, tubular towers, generators, control equipment, gears, nacelles. ಇದಿಷ್ಟು ಬಿಸ್ನೆಸ್ ಸೆಗ್ಮೆಂಟ್ಸ್ ಅಲ್ಲಿ ಕಂಪನಿ ಕೆಲಸ ಮಾಡುತ್ತೆ ನೋಡಬಹುದು. ಹಾಗೆ ಸರ್ವಿಸಸ್ ಕೂಡ ಇದೆ. It offers full gamut of wind project planning and execution services, including wind resource assessment, infrastructure and power evacuation, technical planning and execution of wind power project. ಈ ಸೆಗ್ಮೆಂಟ್ ಅಲ್ಲಿ ಕೂಡ ಕೆಲಸ ಮಾಡುತ್ತೆ. ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ 2013ರಲ್ಲಿ ನೋಡಬಹುದು, 18,900 ಕೋಟಿ, 20,000 ಕೋಟಿ, 19,000 ಕೋಟಿ ರೇಂಜ್ ಅಲ್ಲಿ ಇದ್ದಂತ ಕಂಪನಿಯ ಬಿಸ್ನೆಸ್ ಯಾವ ರೀತಿ ಡೌನ್ ಆಗಿದೆ ಅಂತ ಆನಂತರ ಕಳೆದ ಹಿಂದಿನ ವರ್ಷಗಳಲ್ಲಿ. ಆನಂತರ 2022ರ ಮಾರ್ಚ್ ಅಲ್ಲಿ ನೋಡಬಹುದು, ಕಮ್ ಬ್ಯಾಕ್ 6582, 5900, 6500, ಈಗ 7200. ಇನ್ನು ಖಂಡಿತ 2012-13ರ ರೇಂಜ್ ಅಲ್ಲಿ ಏನಿತ್ತು ಅಲ್ಲಿಗಂತೂ ಹೋಗಿಲ್ಲ, ಬಟ್ ಗ್ರೋತ್ ಕಂಡು ಬರ್ತಾ ಇದೆ ಹಿಂದಿನ ವರ್ಷಗಳಿಗೆ ಹೋಲಿಸಿದ್ರೆ. ಅದನ್ನ ಕ್ಲಿಯರ್ ಆಗಿ ನಾವಿಲ್ಲಿ ಅಬ್ಸರ್ವ್ ಮಾಡಬಹುದು. ನಂತರ ಕಂಪನಿಯ ನೆಟ್ ಪ್ರಾಫಿಟ್ಗೆ ಬಂದ್ರೆ ಇಲ್ಲಿ ನೋಡಬಹುದು, ವೇರಿಯೇಷನ್ಸ್ ಇದೆ, fluctuations up and down, up and down. ಅದರಲ್ಲೂ ಮೈನಸ್ 2000 ಕೋಟಿ, 1500 ಕೋಟಿ ಈ ರೀತಿ ಎಲ್ಲ ಇತ್ತು. ಈಗ ಕಂಪನಿ ಪ್ರಾಫಿಟ್ ಕೂಡ ಗಳಿಸಿದೆ, ಅದನ್ನ ನೀವಿಲ್ಲಿ ನೋಡಬಹುದು. ಬಟ್ ಇನ್ನು ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಅನ್ನ ಖಂಡಿತ ಕೊಡಬೇಕಾಗಿದೆ. Return on equity just 1 year ಮಾತ್ರ ಅವೈಲೇಬಲ್ ಇದೆ. ಡೀಸೆಂಟ್ ಇದೆ, CAGR ಚೆನ್ನಾಗಿದೆ. ಇತ್ತೀಚಿನ ಸ್ಟಾಕ್ ರ್ಯಾಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ಲಿಕ್ಕೆ ಕಾರಣ ಆಗ್ತಿದೆ. ಪ್ರಾಫಿಟ್ ಗ್ರೋತ್ ಕೂಡ ಇತ್ತೀಚಿನ ದಿನಗಳಲ್ಲಿ ಒಳ್ಳೆ ಪ್ರಮಾಣದಲ್ಲಿ ಕಂಡು ಬರ್ತಾ ಇದೆ. ಸೇಲ್ಸ್ ಗ್ರೋತ್ ಕೂಡ ಲಾಸ್ಟ್ 3 ಇಯರ್ಸ್ ಇಂದ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗ್ತಾ ಇದೆ. ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ಇಲ್ಲಿ ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಏನಂತಂದ್ರೆ ಬರೀ 13% ಪ್ರೊಮೋಟರ್ ಹೋಲ್ಡಿಂಗ್ ಇದೆ. ಇದೊಂದು ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಅಂತಾನೆ ಹೇಳ್ಬೋದು. ನಂತರ FIIs holding 21.5% ಇದೆ. ಅದರಲ್ಲೂ ನೋಡ್ಬೋದು, ಬರೀ 7% ಇದ್ದವರು ಈಗ 21%ಗೆ ಬಂದಿದ್ದಾರೆ. DIIs holding 9% ರೇಂಜಲ್ಲೇ ಇದೆ ಆಲ್ಮೋಸ್ಟ್. ಅಲ್ಲೇನು ತುಂಬಾ ದೊಡ್ಡ ಮಟ್ಟದ ಬದಲಾವಣೆ ಆಗಿಲ್ಲ.
ಪಬ್ಲಿಕ್ ಹೋಲ್ಡಿಂಗ್ 56% ಇದೆ. ಸೊ ಎಲ್ಲಿ ಪಬ್ಲಿಕ್ ಹೋಲ್ಡಿಂಗ್ ಜಾಸ್ತಿ ಇರುತ್ತೋ ಅಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿ ಇರಬೇಕಾಗುತ್ತೆ. ಬಟ್ ನಿಯರ್ಲಿ 30% ಹೋಲ್ಡಿಂಗ್ FIIs, DIIs ಕೂಡ ಇದೆ. ಅದೊಂದು ಪ್ಲಸ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಬಟ್ ಹಾಗಂತ ಅದೇ ಕಾರಣಕ್ಕೆ ಇನ್ವೆಸ್ಟ್ಮೆಂಟ್ ಮಾಡ್ತೀರಿ ಅಂದ್ರೆ ಖಂಡಿತ ರಾಂಗ್ ಡಿಸಿಷನ್ ಆಗುತ್ತೆ ಅಗೈನ್. ಸೊ ಕಂಪನಿ ಇತ್ತೀಚಿನ ದಿನಗಳಲ್ಲಿ ಕಮ್ ಬ್ಯಾಕ್ ಮಾಡುವಂತ ಲಕ್ಷಣವನ್ನಂತೂ ತೋರಿಸ್ತಾ ಇದೆ, ಅದರಲ್ಲೇನು ಡೌಟ್ ಇಲ್ಲ. ಬಟ್ ಇದೇ ರೀತಿ ಕಮ್ ಬ್ಯಾಕ್ ಸ್ಟ್ರಾಂಗ್ ಆಗಿ ಇರಬೇಕು ಅಂತಂದ್ರೆ ಕಂಪನಿಯ ಬಿಸ್ನೆಸ್ ಅಲ್ಲೂ ಕೂಡ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗಬೇಕಾಗುತ್ತೆ. ಆಗ ಮಾತ್ರ ಕಂಪನಿಯ ರ್ಯಾಲಿ ಸಸ್ಟೈನ್ ಆಗುತ್ತೆ. ಅಂದ್ರೆ ಏನು ಒನ್ ಇಯರ್ ಅಲ್ಲಿ 200% ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಸೊ ಈ ರ್ಯಾಲಿ ಸಸ್ಟೈನ್ ಆಗಬೇಕು ಅಂತಂದ್ರೆ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಕೂಡ ಇದೇ ರೀತಿಯಲ್ಲಿ ಇಂಪ್ರೂವ್ ಆಗ್ತಾ ಹೋಗ್ಬೇಕು. ಸ್ಟಾಗ್ನೆಂಟ್ ಆದ್ರೂ ಕೂಡ ರ್ಯಾಲಿ ಸಸ್ಟೈನ್ ಆಗೋದಿಲ್ಲ. ಸೊ ಇಂಪ್ರೂವ್ ಆಗಬೇಕು. ಸೊ ಇಂಪ್ರೂವ್ ಆದ್ರೆ ಖಂಡಿತ ನಾವಿಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಸೊ ಅದಕ್ಕೆ ತಕ್ಕಂತೆ ಆರ್ಡರ್ಗಳು ಕೂಡ ಸಿಗ್ತಾ ಇದೆ, ಆರ್ಡರ್ ಪೈಪ್ ಲೈನ್ ಇಂಪ್ರೂವ್ ಆಗ್ತಾ ಇದೆ, ನೋಡೋಣ. ಹಾಗೆ ನಾನು ಯಾವಾಗ್ಲೂ ಹೇಳ್ತೀನಿ, ಇದು ಖಂಡಿತ ರಿಸ್ಕಿ ಸ್ಟಾಕ್. ಯಾಕಂದ್ರೆ ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, ಈಗ 1 ಲಕ್ಷ ಕೋಟಿ ತಲುಪಿದೆ. ತುಂಬಾ ದೊಡ್ಡ ಕಂಪನಿ ಅಂತ ನೋಡ್ಲಿಕ್ಕೆ ಸಿಗುತ್ತೆ. ಬಟ್ ಲಾಂಗ್ ಟರ್ಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದಾಗ ಖಂಡಿತ ರಿಸ್ಕಿ ಅಂತಾನೆ ಕನ್ಸಿಡರ್ ಮಾಡಬೇಕಾಗುತ್ತೆ ಇದನ್ನ. ಹಾಗಾಗಿ ಇಂತಹ ಕಡೆ ಇನ್ವೆಸ್ಟ್ ಮಾಡುವಾಗ ಬಲ್ಕ್ ಅಲಾಟ್ಮೆಂಟ್ ಅನ್ನ ಖಂಡಿತ ಮಾಡೋಕ್ ಹೋಗ್ಬೇಡಿ. ಇನ್ ಕೇಸ್ ನೀವು ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಮ್ಯಾಕ್ಸಿಮಮ್ 10% ಅಲೋಕೇಶನ್ ಮಾಡ್ತೀರಾ, ಓಕೆ. ಬಟ್ ಅದಕ್ಕಿಂತ ಖಂಡಿತ ಮಾಡೋಕ್ ಹೋಗ್ಬಾರ್ದು. ಇನ್ ಕೇಸ್ ನಿಮ್ಮ ಪೋರ್ಟ್ಫೋಲಿಯೋ 50 ಲಕ್ಷ, 1 ಕೋಟಿ ಈ ರೀತಿ ಇದೆ ಅಂತಂದ್ರೆ ನೀವು ಜಸ್ಟ್ 2%, 3%, 5% ವರೆಗೂ ಮಾಡಿದ್ರು ಓಕೆ, ಅಥವಾ 10% ಮಾಡಿದ್ರು ಕೂಡ ಓಕೆ. ಬಟ್ ಅದಕ್ಕಿಂತ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೆ ಯೋಗ್ಯವಾದ ಸ್ಟಾಕ್ ಅಂತ ಖಂಡಿತ ನನ್ಗನ್ಸೋದಿಲ್ಲ. ಯಾಕೆಂದ್ರೆ ಈ ಕಂಪನಿ ಈಗ ಕಮ್ ಬ್ಯಾಕ್ ಮಾಡ್ತಾ ಇದೆ, ಎಷ್ಟರ ಮಟ್ಟಿಗೆ ಆ ಗ್ರೋತ್ ಸಸ್ಟೈನ್ ಆಗುತ್ತೆ ಯಾರಿಗೂ ಗೊತ್ತಿಲ್ಲ. ಹಾಗಾಗಿ ರಿಸ್ಕ್ ಅನ್ನ ನಾವು ಲೆಕ್ಕಾಚಾರ ಹಾಕಿನೇ ತಗೊಳ್ಬೇಕಾಗತ್ತೆ. ಹಾಗಾಗಿ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ 1 to 10% ವರೆಗೂ ಜಾಗ ಕೊಡ್ತೀರಿ ಅಂದ್ರೆ okay, but not more than 10%. 10% ಅಂದ್ರೆ ನಿಮ್ಗೆಲ್ರಿಗೂ ಗೊತ್ತಿದೆ, ನಾನು ಈಗಾಗಲೇ ಸಾಕಷ್ಟು ಸಲ ಹೇಳಿದೀನಿ. ನಿಮ್ಮ ಪೋರ್ಟ್ಫೋಲಿಯೋ 1 ಲಕ್ಷದ್ದು ಅಂತ ಇಟ್ಕೊಳ್ಳಿ ಫಾರ್ ಎಕ್ಸಾಂಪಲ್, ಆಗ 10,000ಕ್ಕಿಂತ ಜಾಸ್ತಿ ಒಂದು ಸ್ಟಾಕ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡೋದು ಅಷ್ಟು ಒಳ್ಳೆ ಡಿಸಿಷನ್ ಆಗೋದಿಲ್ಲ. ಇನ್ ಕೇಸ್ ನಿಮ್ಮ ಪೋರ್ಟ್ಫೋಲಿಯೋ 100 ಲಕ್ಷ ಅಂದ್ರೆ 1 ಕೋಟಿದು ಅಂತ ಇಟ್ಕೊಳ್ಳಿ, ಆಗ ಒಂದು ಸ್ಟಾಕ್ ಅಲ್ಲಿ 10 ಲಕ್ಷಕ್ಕಿಂತ ಜಾಸ್ತಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡೋದು ಅಷ್ಟು ಒಳ್ಳೆ ಡಿಸಿಷನ್ ಆಗೋದಿಲ್ಲ. ಇನ್ ಕೇಸ್ ಅದಕ್ಕಿಂತ ಜಾಸ್ತಿ ಮಾಡ್ತೀರಿ ಅಂತಂದ್ರೆ ನಿಮಗೆ ಒಂದು ವ್ಯಾಲಿಡ್ ರೀಸನ್ ಇರಬೇಕು, ಆ ಕಂಪನಿಯ ಗ್ರೋತ್ ನ ಮೇಲೆ ನಿಮಗೆ ಹೆಚ್ಚು ಕಾನ್ಫಿಡೆನ್ಸ್ ಇರಬೇಕು, ಒಂದು ನೀವು ಆ ಕಂಪನಿ ಬಗ್ಗೆ ಹೆಚ್ಚಿನ ವಿಚಾರವನ್ನ ತಿಳ್ಕೊಂಡಿರ್ಬೇಕು. ಆಗ ಮಾತ್ರ ನೀವು ಜಾಸ್ತಿ ಅಲೋಕೇಶನ್ ಮಾಡೋದು ರೈಟ್ ಆಗುತ್ತೆ, ಇಲ್ಲಾಂದ್ರೆ ಖಂಡಿತ ರಾಂಗ್ ಡಿಸಿಷನ್ ಆಗುತ್ತೆ. ಸೊ ಇದು ಒಟ್ಟಿಗೆ ನಿಮ್ಮ ರಿಸ್ಕ್ ಅಪಟೈಟ್ ಮೇಲೆ ಡಿಪೆಂಡ್ ಆಗಿರಬೇಕು ಅಷ್ಟೇ. ನೀವು ಯಾವ ಸ್ಟಾಕ್ ಅಲ್ಲೂ ಮೋರ್ ದನ್ 10% ಅಲೋಕೇಟ್ ಮಾಡಲ್ಲ ಅಂತಂದ್ರೆ ಓಕೆ, ಮಾಡಬಾರ್ದು, ಅದೇ ರೂಲ್ಸ್ ಅನ್ನ ಫಾಲೋ ಮಾಡಬೇಕು, ಅದೇ ಯಾವ ಸ್ಟಾಕ್ ಆಗಿದ್ರು ಸರಿ. ಹಾಗೆ ರಿಸ್ಕ್ ಜಾಸ್ತಿ ಇರುವಂತ ಕಡೆ ನಾನು ಜಸ್ಟ್ 2% ಅಷ್ಟೇ ಅಲೋಕೇಟ್ ಮಾಡ್ತೀನಿ ಅಂದ್ರೆ ಖಂಡಿತ ಮಾಡ್ಬೋದು, ಅದು ಕೂಡ ಬೆಸ್ಟ್ ಡಿಸಿಷನ್ ಆಗುತ್ತೆ. ಸೊ ಇದು ನಾವು ಫಾಲೋ ಮಾಡಬೇಕಾಗಿರುವಂತ some basic rules stock market ಅಲ್ಲಿ ಇನ್ವೆಸ್ಟ್ ಮಾಡುವಾಗ. ಹಾಗಾಗಿ ಆ ನಿಟ್ಟಿನಲ್ಲಿ ಡಿಸಿಷನ್ ತಗೊಳ್ಳಿ. ಯಾವುದೇ ಕಾರಣಕ್ಕೂ ಬಲ್ಕ್ ಇನ್ವೆಸ್ಟ್ಮೆಂಟ್ ಅನ್ನ ಯಾವ ಸ್ಟಾಕ್ ಅಲ್ಲೂ ಮಾಡೋಕ್ ಹೋಗ್ಬೇಡಿ. ಎಸ್ಪೆಷಲಿ ನೀವು ಬಿಗಿನರ್ಸ್ ಆಗಿದ್ರೆ ಇಂತಹ ಸ್ಟಾಕ್ ಗಳಲ್ಲಿ ಏನೋ 5,000 10,000 ಇನ್ವೆಸ್ಟ್ಮೆಂಟ್ ಮಾಡಿ ಹೋಲ್ಡ್ ಮಾಡಬೇಕು ಬಿಟ್ರೆ ಲಕ್ಷ, 2 ಲಕ್ಷ, 3 ಲಕ್ಷ, 5 ಲಕ್ಷ ಖಂಡಿತ ಅಂತ ಇನ್ವೆಸ್ಟ್ಮೆಂಟ್ಗೆ ಯೋಗ್ಯವಾಗಿರುವಂತಹ ಸ್ಟಾಕ್ ಅಲ್ಲ ಇವು. ನೀವು ಕಂಪನಿಯ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಎಲ್ಲಿದೆ ಅಂತ ಕಡೆ ಹೆಚ್ಚು ಅಲೋಕೇಶನ್ ಮಾಡೋದು ಬೆಟರ್ ಡಿಸಿಷನ್ ಆಗುತ್ತೆ.
ಸೊ ಖಂಡಿತ ಕಮ್ಬ್ಯಾಕ್ ಅನ್ನ ಮಾಡೋ ಎಲ್ಲ ಲಕ್ಷಣವನ್ನ ತೋರಿಸ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಇದೇ ರೀತಿ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆದ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡ್ಲಿಕ್ಕೆ ಕೂಡ ಸಿಗುತ್ತೆ. ಸೊ ಆ ನಿಟ್ಟಿನಲ್ಲಿ ನೀವು ಕಂಪನಿಯ ಬಗ್ಗೆ ಸ್ಟಡಿ ಮಾಡಿ ಡಿಸೈಡ್ ಮಾಡಬಹುದು. ಸೊ ನಾನಂತೂ ರೆಕಮೆಂಡ್ ಮಾಡೋದಿಲ್ಲ ಖಂಡಿತ ಯಾವ ಸ್ಟಾಕ್ ಅನ್ನು ಕೂಡ. ಒಂದಷ್ಟು ವಿಚಾರವನ್ನ ತಿಳಿಸುವಂತ ಪ್ರಯತ್ನ ಮಾಡ್ತೀನಿ. ನನ್ನ ವಿಡಿಯೋಗಳಿಂದ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳಿ, ನೀವು ಆ ಕಂಪನಿ ಬಗ್ಗೆ ಇನ್ನೊಂದಷ್ಟು ವಿಚಾರವನ್ನ ತಿಳ್ಕೊಳ್ಳಿ. ಆ ನಂತರ ನಿಮ್ಗೆ ಏನ್ ಅನ್ಸುತ್ತೆ ಫೈನಲ್ ಡಿಸಿಷನ್ ಅದ್ರ ಮೇಲೆ ಡಿಪೆಂಡ್ ಆಗಿರ್ಲಿ ಅಷ್ಟೇ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.